ನಾಳೆ ಖುಷಿ ಪಡೋ ದಿನ ಇತ್ತು. ಆಗಸ್ಟ್ 15ಕ್ಕೆ ಸಾಂಗ್ ರಿಲೀಸ್ ಇತ್ತು. ಖುಷಿ ಪಡೋ ಕಾರಣ ಅಷ್ಟರಲ್ಲಿ ಇವತ್ತು ಸೂಕನೆ ಆಗೋಯ್ತು ನಮಗೆ. ನಿಜ ಎಷ್ಟು ನೋವಾಗ್ತಿದೆ ಅಂದರೆ ಅಭಿಮಾನಿಗಳಿಗೆ ಹೇಳ್ಕೊಳಕ್ಕಾಗ್ತಿಲ್ಲ ಸರ್. ಅದನ್ನ ಪ್ರತಿಯೊಬ್ಬರು ಅದನ್ನ ಇವತ್ತು ನೋಡಿ ಎಂಜಾಯ್ ಮಾಡ್ತಾರೆ. ಅಭಿಮಾನಿಗಳಾಗ್ತಿರೋ ನೋವು ಹೇಳ್ಕೊಳಕ್ಕಾಗ್ತಿಲ್ಲ ಸರ್. ಈ ಥರ ದಿನ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿಲ್ಲ ಸರ್. ನೀವು ಮೀಡಿಯಾದವ್ರು ತೋರ್ಸೋದು ಹೆಂಗಿದೆ ಅಂದರೆ, ನಮ್ಮ ಬಾಸ್ ಎಲ್ಲೋ ಏನೋ ಅವ್ರು ಕುಂತ್ಕೊಳ್ಳಬಾರ್ದು, ಅವ್ರು ಕುಂತ್ಕೋಬಾರ್ದು, ಇಲ್ಲ ಎಲ್ಲೂ ನಿಂತ್ಕೋಬಾರ್ದು. ಒಂದೇನೋ ತಿಂತಾರೆ, ಓ ಏನು ಹಿಂಗೆ ತಿಂತಾರೆ, ಎಂಜಾಯ್ ಮಾಡ್ಕೊಂಡು ತಿಂತಾರೆ, ಆ ಫೀಲಲ್ಲಿ ಬಿಲ್ಟಪ್ ಕೊಡ್ತೀರಾ ಸರ್. ನಮ್ಮ ಬಾಸ್ನು ಕೂಡ ಸುಮ್ಮನೆ ಬಿಡ್ತಾ ಇಲ್ಲ, ಅಭಿಮಾನಿಗಳನ್ನು ಸುಮ್ಮನೆ ಬಿಡಲ್ಲ. ನಮ್ಮ ಬಾಸ್ ಏನಾರು ಮಾಡ್ತಾರೆ ಅವ್ರನ್ನ ನ್ಯೂಸ್ ಮಾಡ್ತಾರೆ. ನಾವೇನಾರು ಒಂದು ಮಾತಾಡಕ್ ಹೋದ್ರೆ, ಓ ಇವರು ಪುಂಡಾಟ್ಕೆ ರೌಡಿಗಳು, ಇವರು ಅನ್ಎಜುಕೇಟೆಡ್, ಇಲ್ದಿರೋದೆಲ್ಲ ಬಿರುದುಗಳನ್ನ ಇವರೇ ಕೊಟ್ಬಿಡ್ತಾರೆ. ಏನು ಇವ್ರ ಅಪ್ಪ ಬಂದು ನಮ್ಗೆ ಊಟ ಹಾಕಿದ ಅನ್ನೋ ಹತ್ರ ಅಭಿಮಾನಿಗಳನ್ನ ನಮ್ಮ ಬಾಸ್ನ ಅವರೇ ಸಾಕ್ತಾ ಇದೀವಿ ಅನ್ನೋ ಹತ್ರ ಬಿಲ್ಟಪ್ ಕೊಡ್ತಾರೆ. ನಾವು SLC ಮಾಡಿದೀವಿ ಸರ್. SLC ಏನು ಎಜುಕೇಶನ್ ಅಲ್ವಾ ಸರ್? ಅದು SLC ತಾನೇ ನಮ್ಮ ಬಾಸ್ ಮಾಡೋದು. ಮತ್ತೆ ಇವತ್ತು SLC ಮಾಡಿದ್ರು ಕೂಡ ಈ ಮಟ್ಟಕ್ಕೆ ಬಂದಿದ್ದಾರೆ ಅಂದ್ರೆ ಬುದ್ಧಿ ಇಲ್ದಿರಲ್ಲ, ಎಜುಕೇಶನ್ ಇಲ್ದಿರಲ್ಲ, ಅಷ್ಟೇ ಶ್ರಮ ಪಟ್ಟು ಮೇಲ್ ಬಂದಿರೋದು. ಇವ್ರುಗಳು ಅನ್ಎಜುಕೇಟೆಡ್, ಎಜುಕೇಶನ್ ಇಲ್ಲ, ಇನ್ಯಾ ಯಾರೋ ಒಂದು ಪಿಚ್ಚಾಕೊಂಡು ಮಾತಾಡೋರು ಬಂದಾರೆ. ಅವ್ರ ಏನೋ ಹೀರೋ ಆಗ್ಬಾರ್ದಾಯ್ತು, ರೌಡಿ ಆಗ್ಬೇಕಾಯ್ತು ಅಂತ ಮೆಟ್ಟಾಕೊಂಡು ಹೊಡಿಬೇಕಲ್ವ ಸರ್? ಮನುಷ್ಯ ಬೆವ್ರು ಸುರಿಸಿಲ್ಲ, ರಕ್ತ ಸುರಿಸಿ ಬೆಳೆದಿರೋದು ಸರ್. ಅಷ್ಟು ಕಷ್ಟಪಟ್ಟಿದ್ದಾರೆ, ರಾತ್ರಿ ಹೋಗ್ಲು ಅಂದಿರ. ಇವತ್ತಿಷ್ಟು ಅಭಿಮಾನಿಗಳನ್ನ ಸಂಪಾದನೆ ಮಾಡಿದಾರೆ ಅಂದ್ರೆ ಸರ್, ಯಾವನ್ನಾದ್ರೂ ಈ ಮಟ್ಟಕ್ಕೆ ಈಗ ನಾರ್ಮಲ್ ಮನುಷ್ಯ ಈ ಮಟ್ಟಕ್ಕೆ ಇವತ್ತು ಪ್ರೆಸೆಂಟ್ ಬೆಳೆಯೋಕ್ಕಾಯ್ತದ ಸರ್? ಅವತ್ತಿಂದ ಇವತ್ತವರೆಗೂ ಕಷ್ಟಪಟ್ಟು ಬೆಳಿಬೇಕಂದ್ರೆ ಸುಮ್ಮನೆನಾ ಸರ್ ಅದು? ಆ ಮನುಷ್ಯನ ಬಗ್ಗೆ ಸೆಕೆಂಡ್ ಹಾಫ್ ಅಲ್ಲಿ ಒಂದು ಈಸಿಯಾಗಿ ಮಾತಾಡ್ತಾರೆ, ಏನೂ ಇಲ್ಲ ಸರ್. ಆ ಕಷ್ಟ ಅನ್ನೋದು ನಿಮಗೆ ಗೊತ್ತು ಸರ್. ಇವತ್ತು ನಿಮ್ಗೆ ಏನಾರು 1000 ರೂಪಾಯಿ ಸಂಪಾದನೆ ಮಾಡ್ತಾರೆ ಅಂದ್ರೆ ಎಷ್ಟು ಕಷ್ಟಪಡಬೇಕು. ಇವತ್ತು ಆ 150 ರೂಪಾಯಿ ಬಾಟದಿಂದ ಇವತ್ತು ಈ ಮಟ್ಟಕ್ಕೆ ಬೆಳಿಬೇಕಂದ್ರೆ ಸರ್ ಯಾರ ಕೈಲೂ ಸಾಧ್ಯ ಇಲ್ಲ. ಯಾವನ ಬೀದಿಲಾಗ ನಾಯಿಗಳು ಬಂದು ನಮ್ಮ ಬಾಸ್ ಬಗ್ಗೆ ಮಾತಾಡ್ತಾವಂದ್ರೆ ಸರ್ ನಾವು ಸುಮ್ಮನಿದೀವಿ. ಯಾಕೆಂದ್ರೆ ಬೇಡ, ನಮ್ಮ ಬಾಸ್ ಹೇಳಿದ್ರೆ ಯಾರು ಮಾತಾಡಿಸ್ಬೇಡಿ, ಯಾರು ಸಾಹಸಕ್ಕೆ ಹೋಗ್ಬೇಡಿ, ಯಾರು ಇದಕ್ಕೂ ಹೋಗ್ಬೇಡಿ. ನಮ್ಮ ಬಾಸ್ಗೆ ನಾವು ಸ್ಪಂದಿಸ್ತಾ ಇದೀವಿ. ಯಾಕೆಂದ್ರೆ ನಮ್ಮ ಬಾಸ್ ಹೆಂಗ ನಾವು ಹಂಗೆ ಸರ್. ಇದ್ರೆ ಅವ್ನು ನಮ್ಮ ನೆಮ್ಮದಿಯಾಗಿ.